ಬಾಳೆಹಣ್ಣು ತಿನ್ನುವ ಪ್ರತಿಯೊಬ್ಬರೂ ತಿಳಿಯಲೇಬೇಕಾದ ಕೆಲವು ವಿಷಯಗಳು. ಎಲ್ಲ ವಯಸ್ಸಿನವರು ಸೇವಿಸುತ್ತಾ ಆರೋಗ್ಯವನ್ನು ಕಾಪಾಡಿಕೊಳ್ಳುವ ಹಣ್ಣುಗಳಲ್ಲಿ ಬಾಳೆಹಣ್ಣು ಸಹ ಒಂದು. ಇದರ ರುಚಿಯೂ ವಿಶೇಷ, ಇದರ ಗುಣಗಳು ವಿಶೇಷ. ವರ್ಷದ ಎಲ್ಲ ಕಾಲದಲ್ಲೂ ಎಲ್ಲ ಕಡೆ ಸಿಗುವ ವಿಶೇಷವಾದ ಹಣ್ಣು ಈ ಬಾಳೆಹಣ್ಣು ಎಂದರೆ ತಪ್ಪಾಗಲಾರದು. ದೇವರ ನೈವೇದ್ಯದಿಂದ ಹಿಡಿದು ಸಕಲ ಶುಭ ಕಾರ್ಯಗಳಲ್ಲೂ ಇದರದ್ದೇ ಪ್ರಾಧಾನ್ಯತೆ. ಇದನ್ನು ತಿನ್ನುವುದು ಸುಲಭ, ತಿಂದ ಮೇಲೆ ಜೀರ್ಣವೂ ಸುಲಭ. ಇದು ಕ್ಯಾಲೋರಿಗಳಿಲ್ಲದ ಹಣ್ಣು ಎನ್ನಬಹುದು. ಆದರೆ ಇತರ ಆಹಾರ ವಸ್ತುಗಳಿಗಿಂತಲೂ ಹೆಚ್ಚು ಪ್ರಮಾಣದಲ್ಲಿ ಲಯಾಸಿನ್, ಟ್ರಿಪ್ಟೋಫನ್, ಮೆಥಿಯೋನೈನ್ ಮೊದಲಾದ ಅಮೀನೋ ಆಸಿಡ್ಗಳನ್ನು ಹೊಂದಿರುತ್ತದೆ. ಜೀವಸತ್ವ ಸಿ ಹಾಗೂ ಸೋಡಿಯಂ ಸಹ ಅಲ್ಪ ಪ್ರಮಾಣದಲ್ಲಿ ಇರುವುದರಿಂದ ಪೌಷ್ಟಿಕಾಂಶದ ಫಲ ಎಂದರೆ ತಪ್ಪಾಗಲಾರದು. ಟೈಫಾಯ್ಡ್, ವಿಷಮಶೀತ ಜ್ವರ ಸಂಭವಿಸಿರುವ ಸಂದರ್ಭದಲ್ಲಿ ಬಾಳೆಹಣ್ಣಿನ ಸೇವನೆ ಗುಣಕಾರಿ ಹಾಗೂ ಹಿತಕಾರಿ. ಬಾಳೆಹಣ್ಣಿನಲ್ಲಿ ಕಡಿಮೆ ಸೋಡಿಯಂ ಹಾಗೂ ಕೊಲೆಸ್ಟ್ರಾಲ್ ಇಲ್ಲದಿರುವುದರಿಂದ ಹೃದಯ ರೋಗಗಳಿಗೆ ಬಾಳೆಹಣ್ಣಿನ ಸೇವನೆ ಆರೋಗ್ಯದ ದೃಷ್ಟಿಯಿಂದ ಅನಿವಾರ್ಯ. ಸಕ್ಕರೆ ಕಾಯಿಲೆ ಇರುವವರಿಗೆ ಬಾಳೆಹಣ್ಣಿನ ಸೇವನೆ ಮಲಬದ್ಧತೆ ಆಗದಂತೆ ನೋಡಿಕೊಳ್ಳುವುದು ಹಾಗೂ ಸೇವಿಸಿದ ಆಹಾರ ಸುಲಭವಾಗಿ ಜೀರ್ಣವಾಗಲು ಸಹಾಯ ಮಾಡುತ್ತದೆ. ಅಲ್ಸರ್ ರೋಗಿಗಳು ತಣ್ಣನೆಯ ಹಾಲಿನೊಂದಿಗೆ ಬಾಳೆಹಣ್ಣನ್ನು ಸೇವಿಸುವುದರಿಂದ ಜಠರದಲ್ಲಿ ಹೈಡ್ರೋಕ್ಲೋರಿಕ್ ಆಮ್ಲ ಉಂಟಾಗುವುದನ್ನು ತಡೆಯುತ್ತದೆ, ಜೊತೆಗೆ ಜೀರ್ಣಶಕ್ತಿಯನ್ನು ಹೆಚ್ಚಿಸುತ್ತದೆ. ಬಾಳೆಹಣ್ಣು ಭೇದಿಯ ಸಮಯದಲ್ಲಿ ಸೇವಿಸಲು ಅನುಕೂಲ. ಇದು ಭೇದಿಯನ್ನು ನಿಯಂತ್ರಣದಲ್ಲಿ ಇಡುವ ಸಾಮರ್ಥ್ಯವನ್ನು ಹೊಂದಿದೆ. ಮಲಬದ್ಧತೆಯ ಸಮಯದಲ್ಲಿ ಒಂದೆರಡು ದಿನಗಳ ಕಾಲ ಬಾಳೆಹಣ್ಣನ್ನು ಸೇವಿಸುವುದು ಉತ್ತಮ. ಸ್ನೇಹಿತರೆ, ಈ ಮಾಹಿತಿ ನಿಮಗೆಲ್ಲ ಇಷ್ಟವಾಗಿದ್ದರೆ ದಯವಿಟ್ಟು ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ, ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.